ಸರ್, ಈಗ ಒಂದು ಇದರ ಹೊರತಾಗಿ ಒಂದು ಪ್ರಶ್ನೆ ಇದೆ. ನಿಮ್ಮ ಚಿತ್ರರಂಗಕ್ಕೂ ಈ ಕಾಲೇಜ್ ಏನಾದ್ರು ಅವಿನಾಭಾವ ಸಂಬಂಧ ಇದೆಯಾ? ಯಾಕಂದ್ರೆ ನೀವು ಇಲ್ಲಿ ಬಿಡುಗಡೆ ಇಟ್ಕೊಂಡಿರೋದು ನೋಡಿದ್ರೆ.
ಇಲ್ಲ, ಮೈಸೂರಲ್ಲಿ ಮತ್ತು ಮೈಸೂರು ನಮ್ಮ ತಂದೆಯವರ ತುಂಬ ಫೇವ್ರೆಟ್. ಅವ್ರು ಇಲ್ಲೇ MA ಮಾಡಿದ್ದು ಮತ್ತು ಯಾವುದೇ ಕಾರ್ಯಕ್ರಮ ಆದರೂ ಅವರ 60ನೇ ಹುಟ್ಟುಹಬ್ಬನೂ ಕೂಡ ಮೈಸೂರಲ್ಲೇ ಆಚರಿಸಿದ್ರು. ಸೊ ಅವ್ರಿಗೆ ಮೈಸೂರಿನ ರಸ್ತೆಗಳು, ಇಲ್ಲಿನ ಒಂದು ಸಾಂಸ್ಕೃತಿಕ ನಗರಿ ಇದು, ಮತ್ತು ಇಲ್ಲಿನ ಒಂದು ಹಿಸ್ಟ್ರಿ, ಇತಿಹಾಸ ಇವೆಲ್ಲ ಅವ್ರಿಗೆ ತುಂಬ ಇಷ್ಟ ಆಯಿತು. ಮತ್ತು ಯಾವುದೇ ಒಂದು ಸಮಯ ಸಿಕ್ಕಾಗೆಲ್ಲ ಇಲ್ಲಿ ಬಂದು ಸಮಯ ಕಳೆಯೋರು. ಹಲವಾರು ಬರವಣಿಗೆ ಇಲ್ಲಿ ಮಾಡಿದ್ದಾರೆ. ಮತ್ತು ಅವ್ರಿಗೇನಾರ ಒಂದು ಚಾಯ್ಸ್ ಕೊಟ್ಟಿದ್ರೆ ಬೆಂಗಳೂರು ಮೈಸೂರು ಅಂದಿದ್ರೆ ಮೈಸೂರಲ್ಲಿ ಇರೋರು. ಆದರೆ ಮೈಸೂರಿನ ನಿಮಗೆ ಗೊತ್ತು, ಒಂದು ಪತ್ರಿಕೆ ನಡೆಸೋದು, ಒಂದು ರಾಜ್ಯ ಮಟ್ಟದ ಪತ್ರಿಕೆ ನಡೆಸೋದು ತುಂಬ ಕಷ್ಟ ಮೈಸೂರಲ್ಲಿದ್ದು. ಸೊ ಈ ಕಾರಣದಿಂದ ಅಷ್ಟೇ ಬೆಂಗಳೂರು ಹೋಗ್ತಾಯಿದ್ರು, ಇಲ್ಲ ಅಂದಿದ್ರೆ ಅವ್ರು ಮೈಸೂರಲ್ಲೇ ಇರೋರು. ಇಲ್ಲಿನ ಒಂದು ವೆದರ್ ಆಗಿರ್ಬೋದು ಅಥವಾ ರಸ್ತೆಗಳಿರ್ಬೋದು ಅಥವಾ ಒಂದು ಹಿನ್ನೆಲೆ, ಒಂದು ಇತಿಹಾಸ, ಅದೆಲ್ಲ ತುಂಬ ಇಷ್ಟ ಆಯಿತು ಅವ್ರಿಗೆ. ಸೊ ಆ ಕಾರಣದಿಂದ ನಾನು ಯಾವಾಗಲೂ ಮೈಸೂರಿಗೆ ಬರ್ತಾ ಇರ್ತೀನಿ. ಮೈಸೂರಲ್ಲಿ ಯಾವುದೇ ಕಾರ್ಯಕ್ರಮ ಇದ್ರೂ ಬರ್ತೀನಿ. ಮತ್ತು ನಮ್ಮ ಟೀಸರನ್ನು, ನನ್ನ ಮಗನ ಟೀಸರ್ನ ಅವರ ತಾತನ ನೆನಪಲ್ಲಿ ಇಲ್ಲಿ ರಿಲೀಸ್ ಮಾಡೋಣ ಅಂತ.